ಕಾಂಚನಾಪುರ ಅನ್ನುವ ಒಂದು ಅಂದವಾದ ಊರಿತ್ತು. ಆ ಊರಿನಲ್ಲಿ ಎಲ್ಲ ಸೌಕರ್ಯಗಳೂ ಇತ್ತು. ಆ ಊರಿನವರು ಎಲ್ರೂ ವ್ಯವಸಾಯ ಮಾಡ್ಕೊಂಡು ಸಂಪಾದನೆ ಮಾಡಿದ ಹಣದಲ್ಲಿ ತುಂಬಾ ಸಂತೋಷವಾಗಿ ಜೀವನಾನ ಬಾಳ್ತಾ ಇದ್ರು. ಹಾಗೇನೆ ಅವರ ಮಕ್ಕಳನ್ನು ಚೆನ್ನಾಗಿ ಓದಿಸ್ಕೊಳ್ತಾ ಇದ್ರು. ಅದೇ ಊರಿನಲ್ಲಿ ಒಂದು ದೊಡ್ಡ ಆಲದ ಮರ ಇತ್ತು. ಆ ಮರದಲ್ಲಿ ಒಂದು ಭಯಂಕರವಾದ ದೆವ್ವ ಬಾಳ್ತಾ ಇತ್ತು. ಆ ದೆವ್ವವನ್ನ ಒಬ್ಬ ಮಾಂತ್ರಿಕ ಒಂದು ಪೆಟ್ಟಿಗೆಯಲ್ಲಿ ಬಂಧಿಸಿ ಅದನ್ನ ಆ ಮರದ ತೂತೊಳಗಡೆ ಹಾಕಿದ್ದ. ಅದೇ ಊರಿನಲ್ಲಿ ಸೂರ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ಶ್ರೀರಾಮರಿಗೆ ದೊಡ್ಡ ಭಕ್ತನಾಗಿದ್ದ.
ಏನು ಗೋಪಾಲ, ತುಂಬ ಚಿಂತೆ ಮಾಡ್ತಿದ್ಯಾ? ಏನು ವಿಷಯ? ಏನು ಅಂತ ಹೇಳಕ್ಕೆ ಹೇಳ್ತಿದ್ಯಾ ಸೂರಿ? ಈ ನಡುವೆ ಯಾವ ವ್ಯವಸಾಯ ಮಾಡಿದ್ರೂ ಕೂಡ ಲಾಭನೇ ಬರೋದಿಲ್ಲ. ಬೆಳೆ ಕೂಡ ನಾಶ ಆಗ್ತಾ ಇದೆ. ಯಾರ ದೃಷ್ಟಿ ನನ್ನ ಬೆಳೆಗೆ ತಾಕ್ತು ಅಂತ ಗೊತ್ತಿಲ್ಲ. ಯಾವ ರೀತಿಯೂ ದೃಷ್ಟಿಯಾದರೂ ಸರಿ, ಒಂದೇ ದೃಷ್ಟಿಯಲ್ಲಿ ಹೋಗಿಸುವಂತಹ ಒಬ್ಬರು ಯೋಧರಿದ್ದಾರೆ. ಅವರ ಹೆಸರನ್ನು ನೀನು ಹೇಳಿದರೆ ನಿನ್ನ ಕಷ್ಟವೆಲ್ಲ ಮಾಯವಾಗುತ್ತೆ. ಯೋಧರ? ಯಾರ ದೊಡ್ಡ ಯೋಧರು? ಬೇರೆ ಯಾರು? ರಾಮನನ್ನು ಪೂಜೆ ಮಾಡುವ ಆಂಜನೇಯ ಸ್ವಾಮಿ. ಈ ಲೋಕದಲ್ಲಿ ಆಂಜನೇಯ ಸ್ವಾಮಿನ ಬಿಟ್ಟರೆ ದೊಡ್ಡ ಯೋಧರು ಯಾರಿದ್ದಾರೆ ಹೇಳು? ನೀನು ಹನುಮನ ಮಂತ್ರವನ್ನು ಹೇಳಿ ವ್ಯವಸಾಯ ಮಾಡು. ವ್ಯವಸಾಯದಲ್ಲಿ ಬರುವ ಪ್ರತಿ ತೊಂದರೆಯನ್ನು ಆ ಆಂಜನೇಯ ಸ್ವಾಮಿ ನೀಗಿಸ್ತಾನೆ. ನೀನು ಹೇಳ್ದೆ ಅಲ್ವಾ, ನಾನು ಖಂಡಿತವಾಗಿ ಪೂಜೆ ಮಾಡ್ತೀನಿ.
ಹಾಗೆ ಸೂರಿ ಊರಲ್ಲಿರುವ ಎಲ್ರಿಗೂ ಸಲಹೆಗಳನ್ನ ಕೊಡ್ತಾ ಇದ್ದ. ಎಲ್ರೂ ಕೂಡ ಸೂರಿ ಹೇಳುವ ಸಲಹೆಗಳನ್ನ ಕೇಳಿ ಲಾಭ ಸಂಪಾದನೆ ಮಾಡಿ ಸಂತೋಷವಾಗಿ ಇದ್ರು. ಅದು ಮಾತ್ರವಲ್ಲ, ಸೂರಿ ಯಾವಾಗ್ಲೂ ಸಂಜೆ ಸಮಯ ಶ್ರೀರಾಮರ ದೇವಸ್ಥಾನದಲ್ಲಿ ಕೂತ್ಕೊಂಡು ಹರಿಕತೆ ಹೇಳ್ತಾ ಇದ್ದ. ಊರಲ್ಲಿರುವ ಚಿಕ್ಕ ಮಕ್ಕಳು ಹಾಗೇನೆ ವಯಸ್ಸಾದವರು ಎಲ್ರೂ ದೇವಸ್ಥಾನಕ್ಕೆ ಹೋಗಿ ಸೂರಿ ಹೇಳುವ ಹರಿಕತೆನ ಕೇಳ್ತಾ ಇದ್ರು. ಊರಲ್ಲಿ ಎಲ್ರಿಗೂ ಕೂಡ ಸೂರಿ ಹೇಳುವ ಕತೆ ಅಂದ್ರೆ ತುಂಬಾನೇ ಇಷ್ಟ. ಆ ಊರಿನಲ್ಲಿರುವ ಚಿಕ್ಕ ಮಕ್ಕಳು ಸ್ಕೂಲಿಗೆ ಬೇಕಾದ್ರೂ ಹೋಗದೆ ಇರ್ಬೋದು, ಆದ್ರೆ ಒಂದಿನ ಕೂಡ ಸೂರಿ ಹೇಳುವ ಕತೆನ ಕೇಳದೆ ಇತ್ತಿಲ್ಲ.
ಸೂರಿ ಮಾವ ಶ್ರೀಕೃಷ್ಣನ ಕಥೆಯನ್ನು ಹೇಳ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಕೇಳಲಿಕ್ಕೆ ತುಂಬ ಆತುರದಲ್ಲಿದ್ದೀನಿ.
ಹೌದು ಹೌದು, ನಾನು ಕೂಡ ಸೂರಿ ಮಾವ ಹೇಳುವ ಕಥೆಯನ್ನು ಕೇಳಲು ತುಂಬ ಆತುರದಲ್ಲಿದ್ದೀನಿ. ಹೇಗೋ ಶಾಲೆ ಮುಗೀತಲ್ವಾ, ನಾವಿವಾಗ್ಲೇ ದೇವಸ್ಥಾನಕ್ಕೆ ಹೋಗಿ ಮುಂದೆನೆ ಕೂತ್ಕೊಳ್ಳೋಣ. ಅವಾಗ ಕತೆ ನಮಗೆ ಚೆನ್ನಾಗಿ ಕೇಳುತ್ತೆ.
ಹಾಗೆ ಮಕ್ಳೆಲ್ರೂ ಕೂಡ ಆ ದಿನ ಸಂಜೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು. ಅದ್ರಲ್ಲಿ ರಾಜು, ರವಿ, ಗಣೇಶ್, ಕಮಲಾ, ಕಾವ್ಯ ಎಲ್ರೂ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ರು. ಹಾಗೆ ಹೋಗ್ತಾ ಇದ್ದಾಗ ರಾಜುಗೆ ಯಾರೋ ಅಳುವ ಶಬ್ದ ಕೇಳಿಸ್ತು.
ನನಗೆ ಯಾರೋ ಕರೆಯುವ ರೀತಿ ಕೇಳ್ತಾ ಇದೆ, ನಿಮಗೆ ಕೇಳ್ತಾ ಇದೆಯಾ?
ಇಲ್ಲ ಇಲ್ಲ, ನನಗೆ ಯಾರು ಕರೆಯುವ ಶಬ್ದ ಕೇಳಿಸ್ತಾ ಇಲ್ಲ. ಯಾಕೆ ನಿನಗೆ ಮಾತ್ರ ಶಬ್ದ ಕೇಳಿಸ್ತಾ ಇದೆ?
ಏನೋ ನನಗೆ ಏನೂ ಅರ್ಥ ಆಗ್ತಾ ಇಲ್ಲ. ಆ ಶಬ್ದ ಎಲ್ಲಿಂದ ಬರ್ತಾ ಇದೆ ಅಂತ ನಾನು ನೋಡಿ ಬರ್ತೇನೆ. ಲೇ, ಅಲ್ಲಿ ಹರಿಕತೆ ಹೇಳುವ ಸಮಯವಾಯಿತು. ನೀನೇನು ಆ ಕಡೆ ಹೋಗಿ ಬರ್ತೀನಿ ಅಂತ ಹೇಳ್ತಾ ಇದ್ದೀಯಾ? ನಾವು ದೇವಸ್ಥಾನಕ್ಕೆ ಹೋಗಿ ಆ ಕತೆನ ಕೇಳ್ತೀವಿ. ನೀನ್ ಬೇಕಾದ್ರೆ ಆ ಶಬ್ದ ಎಲ್ಲಿಂದ ಬಂತು ಅಂತ ನೋಡ್ಕೊಂಬಾ.
ಹಾಗೆ ಮಕ್ಳೆಲ್ರು ರಾಜುನ ಬಿಟ್ಬಿಟ್ಟು ದೇವಸ್ಥಾನಕ್ಕೆ ಹೋದ್ರು. ಆದ್ರೆ ರಾಜು ಮಾತ್ರ ಆ ಅಳುವ ಶಬ್ದ ಎಲ್ಲಿ ಬರ್ತಿದೆ ಅಂತ ಹುಡ್ಕೊಂಡು ಹೋಗ್ತಾ ಇದ್ದ. ಕೊನೆಗೆ ಅವನು ಮರದ ಹತ್ತಿರ ಹೋದ. ಅದು ಆ ದೆವ್ವ ಬಾಳ್ತಾ ಇರುವ ಆ ಮರ.
ಕರೆಯುವ ಶಬ್ದ ಇಲ್ಲಿಂದನೇ ಬರ್ತಾ ಇದೆ. ಮರ ಕೂಡ ಶಬ್ದ ಮಾಡುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ.
ಹಾಗಂತ ರಾಜು ಆ ಮರದಲ್ಲಿರುವ ತೂತದೊಳಗಡೆ ಕೈ ಹಾಕ್ದ. ಆವಾಗ ಅವನಿಗೆ ಒಂದು ಪೆಟ್ಟಿಗೆ ಸಿಕ್ತು. ಆ ಪೆಟ್ಟಿಗೆನ ರಾಜು ಹೊರಗಡೆ ತೆಗ್ದ.
ಅರೆ, ಈ ಪೆಟ್ಟಿಗೆ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಏನೋ ಇರಬೇಕು.
ಹಾಗೆ ರಾಜು ಆ ಪೆಟ್ಟಿಗೆಯನ್ನ ತೆರೆದ. ಆವಾಗ ಆ ಪೆಟ್ಟಿಗೆ ಒಳಗಡೆ ಇದ್ದ ಆ ದೆವ್ವ ಹೊರಗಡೆ ಬಂತು. ಆ ದೆವ್ವಕ್ಕೆ ಇವಾಗ ಬಿಡುಗಡೆ ಸಿಕ್ಕಿತ್ತು.
<laughs> ಇವತ್ ನನಗೆ ವಿಮುಕ್ತಿ ಸಿಕ್ಕಿದೆ. <laughs> ಇನ್ಮುಂದೆ ಯಾರನ್ನು ಬಿಡೋದಿಲ್ಲ.
ಅಯ್ಯೋ, ಯಾರು ನೀವು? ನಿಮ್ಮನ್ನ ನೋಡಿದ್ರೆ ತುಂಬಾ ಭಯ ಆಗ್ತಿದೆ.
ಹಾಗಂತ ರಾಜು ಅಲ್ಲಿಂದ ತಪ್ಪಿಸ್ಕೊಂಡು ಓಡ್ ಹೋಗ್ತಾ ಇದ್ದ. ಆದ್ರೆ ಆ ದೆವ್ವ ಅವನನ್ನ ಅಟ್ಟಿಸ್ಕೊಂಡು ಹೋಗಿ ರಾಜುನ ಹೇಗೋ ಹಿಡಿದ್ಬಿಡ್ತು. ಅವನ ಕುತ್ತಿಗೆಯನ್ನ ಹಿಡ್ಕೊಂಡು ಆ ದೆವ್ವ ಈ ರೀತಿ ಹೇಳಿತು.
ಎಷ್ಟೋ ದಿನದಿಂದ ಈ ಮರದಲ್ಲಿ ಬಂಧನವಾಗಿದ್ದೆ. ಇವತ್ತು ನಿನ್ನಿಂದ ನಾನು ಹೊರಗೆ ಬಂದಿದ್ದೀನಿ. ಮತ್ತೆ ನಾನು ಶಕ್ತಿನ ಪಡಿಬೇಕಾದ್ರೆ ನಿನ್ನಂಥ 5 ಮಕ್ಕಳನ್ನ ನಾನು ಬಲಿ ಕೊಡಬೇಕು. ಅದರಲ್ಲಿ ಇವಾಗ ನಿನ್ನನ್ನೇ ಮೊದಲು ಬಲಿ ಕೊಡ್ತೀನಿ.
ಹಾಗಂತ ಹೇಳಿ ಆ ದೆವ್ವ ರಾಜುನ ಅಡವಿಯೊಳಗಡೆ ಎತ್ಕೊಂಡು ಹೋಯ್ತು. ಪಾಪ ರಾಜು ಕಾಪಾಡಿ ಕಾಪಾಡಿ ಅಂತ ಜೋರಾಗಿ ಕಿರ್ಚಾಡ್ತಾ ಇದ್ದ. ಆದ್ರೆ ಅವನ ಶಬ್ದ ಯಾರಿಗೂ ಕೇಳಿಸ್ಲೇ ಇಲ್ಲ. ಕೊನೆಗೆ ಆ ದೆವ್ವ ಅಡವಿಯೊಳಗಡೆ ರಾಜುನ ಎತ್ಕೊಂಡು ಹೋಗಿ ಅಲ್ಲಿ ಒಂದು ಹೋಮಕುಂಡವನ್ನ ಬೆಳೆಸಿ ಅದ್ರ ಮುಂದ್ಗಡೆ ಕೂತ್ಕೊಂಡು ಏನೇನೋ ಮಂತ್ರಗಳನ್ನ ಹೇಳ್ತಾ ಇತ್ತು.
ನನಗೋಸ್ಕರ ಬಲಿಯಾಗ್ತಿರುವ ನಿನಗೆ ತುಂಬ ಧನ್ಯವಾದಗಳು.
ಹಾಗಂತ ಹೇಳಿ ಆ ದೆವ್ವ ಪಾಪ ಬೆಂಕಿಗೆ ರಾಜುನ ಬಲಿ ಕೊಟ್ಟಿತು. ಆವಾಗ ರಾಜು ಸತ್ತೋದ ತಕ್ಷಣ ಒಂದು ಶಕ್ತಿ ಹೊರಗಡೆ ಬಂತು. ಆ ದೆವ್ವ ಆ ಶಕ್ತಿಯನ್ನ ಅದಕ್ಕೆ ಸ್ವಂತ ಮಾಡಿಸ್ಕೊಳ್ತು.
ಇನ್ನು 4 ಮಕ್ಕಳನ್ನ ಬಲಿ ಕೊಡಬೇಕು. ಹಾಗೆ ಬಲಿ ಕೊಟ್ಟು ಶಕ್ತಿಯನ್ನು ಪಡೆದ್ರೆ ನನಕ್ಕಿಂತ ಶಕ್ತಿವಾದವರು ಯಾರೂ ಇಲ್ಲ.
ಹಾಗೆ ಆ ದೆವ್ವ ಅಡವಿಯಿಂದ ಹೊರಗಡೆ ಬಂತು. ಹೊರಗಡೆ ಬಂದು ಸಾಧಾರಣ ಸ್ತ್ರೀಯ ರೂಪಕ್ಕೆ ಬದಲಾಗಿ ಊರೊಳಗಡೆ ಹೋಗ್ತಾ ಇತ್ತು. ಇನ್ನೊಂದ್ ಕಡೆ ರಾಜುವಿನ ತಂದೆ ತಾಯಿಯಾದ ವೀರಯ್ಯ ಹಾಗೂ ಕನಕ ಇಬ್ರು ರಾಜನ ಹುಡ್ಕೊಂಡು ಬಂದ್ರು. ಹಾಗೆ ಅವರು ಹುಡ್ಕೊಂಡು ಹುಡ್ಕೊಂಡು ಕೊನೆಗೆ ದೇವಸ್ಥಾನಕ್ಕೆ ಹೋದ್ರು.
ಇಲ್ ನೋಡು ಗಣೇಶ, ಶಾಲೆಯಿಂದ ನನ್ ಮಗ ನಿಮ್ ಜೊತೆ ಬರ್ಲಿಲ್ವಾ?
ಇಲ್ಲ ಆಂಟಿ, ಅವನೊಬ್ಬನೇ ಹೋಗಿರೋದು. ಕಾಡಲ್ಲಿ ಏನೋ ಶಬ್ದ ಕೇಳ್ತು ಅಂತ ಅವನೊಬ್ಬನೇ ಅದರಿಂದನೇ ಹೋದ. ಏನು ವಿಷಯ? ಯಾಕೆ ಎಲ್ಲರೂ ಚಿಂತೆ ಮಾಡ್ತಾ ಇದ್ದೀರಾ?
ನನ್ನ ಮಗ ಇನ್ನೂ ಮನೆಗೆ ಬಂದಿಲ್ಲ. ಇವ್ರ ಜೊತೆ ಶಾಲೆಯಿಂದ ಹೊರಗಡೆ ಬಂದಿದ್ದಾನೆ. ಆದ್ರೆ ಇಷ್ಟೊತ್ತಾದ್ರೂ ಮನೆಗೆ ಮಾತ್ರ ಬರಲೇ ಇಲ್ಲ.
ನೀವೇನು ಚಿಂತೆ ಮಾಡಬೇಡಿ, ಅವನು ಮಕ್ಕಳ ಜೊತೆ ಆಟ ಆಡೋಕೆ ಹೋಗಿರ್ಬೇಕು. ರಾತ್ರಿ ಆದರೆ ಮನೆಗೆ ಬರ್ತಾನೆ.
ಹಾಗಂತ ಸೂರಿ ಅವರನ್ನೆಲ್ಲ ಸಮಾಧಾನ ಮಾಡಿ ಅಲ್ಲಿಂದ ಕಳಿಸ್ದ. ಹರಿಕತೆ ಕೇಳಕ್ಕೆ ಬಂದವರು ಎಲ್ರೂ ಕೂಡ ಮನೆಗೆ ಹೋದ್ರು. ಹಾಗೆ ಆ ದಿನಾನು ರಾತ್ರಿ ಸಮಯ ರಾಜು ಬರ್ತಾನೆ ಅಂತ ಅವನ ತಂದೆ ತಾಯಿ ಇಬ್ರು ಅವನಿಗೋಸ್ಕರ ಕಾಯ್ತಾ ಇದ್ರು. ಹಾಗೇನೆ ಅವನನ್ನ ಊರೆಲ್ಲ ಹುಡ್ಕಾಡ್ತಾನೂ ಇದ್ರು. ಇನ್ನೊಂದ್ ಕಡೆ ಮಕ್ಕಳು ಸ್ಕೂಲಿಗೆ ಹೋಗ್ತಿದ್ರು.
ರಾಜು ಎಲ್ಲಿಗೋದ್ನೋ ಏನೋ, ನಿನ್ನೆ ನಮ್ಮ ಜೊತೆನೇ ಕರ್ಕೊಂಡೋಗಿರ್ಬೇಕಾಗಿತ್ತು.
ಹೌದು, ಪಾಪ ಅವನೆಲ್ಲಿ ದಾರಿ ತಪ್ಪಿಸ್ಕೊಂಡು ಹೋದ್ನೋ ಏನೋ.
ಹಾಗೆ ಮಕ್ಳೆಲ್ರು ಮಾತಾಡ್ಕೊಂಡು ಶಾಲೆಗೆ ಹೋಗ್ತಾ ಇದ್ರು. ಆವಾಗ ಅವನಿಗೆ ರಾಜು ಕರೆಯೋ ಶಬ್ದ ಕೇಳಿಸ್ತು. ಆ ದೆವ್ವನೇ ರಾಜುವಿನ ಧ್ವನಿಯಲ್ಲಿ ಅವರನ್ನ ಕರಿತಾ ಇತ್ತು.
ಅರೆ, ಇದು ರಾಜುವಿನ ಧ್ವನಿ. ಅವನು ಇಲ್ಲೇ ಎಲ್ಲೋ ಇದ್ದಾನೆ. ನೀನು ಇಲ್ಲೇ ಇರು, ನಾವು ಹೋಗಿ ಎಲ್ಲರನ್ನ ಕರ್ಕೊಂಬರ್ತೀವಿ.
ಹಾಗಂತ ಮಕ್ಕಳು ಎಲ್ರೂ ಅಲ್ಲಿಂದ ಹೊರಟು ಊರೊಳಗಡೆ ಎಲ್ಲರನ್ನ ಕರ್ಕೊಂಡ್ ಬರಕ್ಕೋಸ್ಕರ ಹೋದ್ರು. ಆದ್ರೆ ಅಡವಿಯಲ್ಲಿ ಪಾಪ ಕಾವ್ಯ ಒಬ್ಳೇ ಇದ್ಲು. ಕಾವ್ಯ ತುಂಬಾನು ಹೆದರ್ತಾ ಇದ್ಲು. ಹೀಗಿರುವಾಗ ಈ ಕಡೆ ರವಿ ಗಣೇಶ್ ಇಬ್ರು ಊರೊಳಗಡೆ ಹೋಗಿ ನಡೆದ ವಿಷಯನ ಹೇಳಿದ್ರು.
ಸೂರಿ ಮಾಮ, ನಾವು ಶಾಲೆಗೆ ಹೋಗೋ ದಾರಿಯಲ್ಲಿ ರಾಜುವಿನ ಧ್ವನಿ ಕೇಳಿಸ್ತು. ಕಾವ್ಯನ ಅಲ್ಲೇ ಬಿಟ್ಟು ನಿಮಗೋಸ್ಕರ ಇಲ್ಲಿ ಬಂದೋ, ಬೇಗ ಬನ್ನಿ.
ಹಾಗೆ ಸೂರಿ ಹತ್ರ ಹೇಳಿದ್ರಿಂದ ಸೂರಿ ಉಳಿದವರೆಲ್ಲರನ್ನ ಕರ್ಕೊಂಡು ಅಲ್ಲಿಂದ ಅಡವಿಗೆ ಬಂದ. ಆದ್ರೆ ಈ ಕಡೆ ಕಾವ್ಯ ರಾಜುವಿನ ಧ್ವನಿ ಕೇಳಿಸುತ್ತಾ ಅಂತ ಕಾಯ್ತಾ ಇದ್ಲು. ಹೀಗಿರುವಾಗ ಕಾವ್ಯಳ ಮುಂದ್ಗಡೆ ಆ ದೆವ್ವ ಪ್ರತ್ಯಕ್ಷವಾಯಿತು. ಆ ಭಯಂಕರವಾದ ದೆವ್ವವನ್ನು ನೋಡಿ ಕಾವ್ಯ ಅಲ್ಲಿಂದ ತಪ್ಪಿಸ್ಕೊಂಡು ಓಡ್ ಹೋಗ್ತಾ ಇದ್ಲು.
ನೀನೆಷ್ಟು ದೂರ ತಪ್ಪಿಸ್ಕೊಂಡೋದ್ರೂ ನನ್ನ ಕೈಯಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ನೀನ್ ಕೂಡ ನಿನ್ನ ಸ್ನೇಹಿತನ ಹಾಗೆ ಬಲಿಯಾಗ್ತೀಯಾ.
ಹಾಗೆ ಆ ದೆವ್ವ ಹೇಳಿದನ್ನ ಕಾವ್ಯ ಕೇಳಿಸ್ಕೊಂಡ್ಲು. ಕಾವ್ಯ ಓಡ್ ಹೋಗ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ಕೆಳಗಡೆ ಬಿದ್ಬಿಟ್ಲು. ಸರಿಯಾಗಿ ಅದೇ ಸಮಯಕ್ಕೆ ಮಕ್ಕಳು, ಊರಿನವರು ಹಾಗೂ ಸೂರಿ ಎಲ್ರೂ ಕಾವ್ಯ ಹತ್ರ ಬಂದ್ರು.
ಸೂರಿ ಮಾವ, ನಾನೊಂದು ಭಯಂಕರವಾದ ದೆವ್ವನ ನೋಡ್ದೆ. ಆ ದೆವ್ವ ನಮ್ಮ ರಾಜುನ ಬಲಿ ತಗೊಂಡಿದೆ ಅಂತೆ. ನನ್ನ ಕೂಡ ಬಲಿ ತಗೊಳ್ತೀನಿ ಅಂತ ನನ್ನ ಹಿಂದೆನೆ ಓಡಿ ಬಂತು.
ಅಂದ್ರೆ ಮಕ್ಕಳು ಮಾಯವಾಗ್ಲಿಕ್ಕೆ ಕಾರಣ ಈ ಭಯಂಕರವಾದ ದೆವ್ವನ? ಈ ದೆವ್ವಕ್ಕೆ ಈ ಊರಿನ ಮೇಲೆ ಸೇಡಿದೆ. ಇವಾಗ ನಾವು ಏನು ಮಾಡೋದು? ನಾನು ನಂಬಿರುವ ನನ್ನ ರಾಮ, ನನ್ನ ಆಂಜನೇಯ ಸ್ವಾಮಿ ಇರುವಾಗ ದೆವ್ವಕ್ಕೆ ಏನು ಮಾಡ್ಲಿಕ್ಕಾಗಲ್ಲ.
ಹಾಗೆ ಸೂರಿ ಅಲ್ಲಿದ್ದ ಎರಡು ಕಲ್ಲುಗಳನ್ನ ತೆಗ್ದ. ಆ ಕಲ್ಲುಗಳನ್ನ ಅವನು ಸ್ವಚ್ಛ ಮಾಡಿ ಒಂದು ಮರದ ಕೆಳಗಡೆ ಇಟ್ಟು ಅವನತ್ರ ಇದ್ದ ಕುಂಕುಮನ ಕಲ್ಲಿಗೆ ಇಟ್ಟ. ಹಾಗೆ ಆ ಕಲ್ಲನ್ನ ದೇವರಾಗಿ ಅಂದ್ಕೊಂಡು ಅವರು ಪೂಜೆ ಮಾಡ್ತಾ ಇದ್ರು.
ಸ್ವಾಮಿ ಶ್ರೀರಾಮ, ನಮ್ಮ ಮಕ್ಕಳು ದೆವ್ವದ ಜೊತೆ ಸಿಗಾಕೊಂಡು ಕಷ್ಟಪಡ್ತಿದ್ದಾರೆ. ಆ ಭಯಂಕರವಾದ ದೆವ್ವ ನಮಗೆ ಹಿಂಸೆ ಕೊಡ್ತಾ ಇದೆ. ನೀವೇ ನಮ್ಮನ್ನ ಕಾಪಾಡಬೇಕು ಆಂಜನೇಯ. ಆ ದುಷ್ಟಶಕ್ತಿಯಿಂದ ನಮ್ಮನ್ನು ಕಾಪಾಡಿ.
ಹಾಗೆ ಸೂರಿ ಆ ಎರಡು ಕಲ್ಲುಗಳನ್ನ ದೇವರುಗಳು ಅಂತ ಅಂದ್ಕೊಂಡು ಬೇಡ್ಕೊಳ್ತಾ ಇದ್ದ. ಆವಾಗ ಅವನ ಪ್ರಾರ್ಥನೆ ಕೇಳಿಸ್ಕೊಂಡ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿ ತಕ್ಷಣ ಆ ದೆವ್ವದ ಮುಂದ್ಗಡೆ ಪ್ರತ್ಯಕ್ಷವಾದ್ರು.
ನಿನ್ನ ಶಕ್ತಿಗೋಸ್ಕರ ಅಮಾಯಕವಾದ ಮಕ್ಕಳನ್ನು ಕೊಲ್ತೀಯ, ನಿನಗೆ ನಾಚಿಕೆ ಆಗಲ್ವಾ? ನಿಜವಾದ ಶಕ್ತಿ ಬೇಕಂದ್ರೆ ನೀನು ತಪಸ್ಸು ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ಹೀಗೆ ಅಡ್ಡದಾರಿಯಲ್ಲಿ ಪ್ರಾಣವನ್ನು ತೆಗಿಬಾರದು. ನೀವು ಆಜ್ಞೆ ಮಾಡಿ ಸ್ವಾಮಿ, ಈ ದೆವ್ವವನ್ನು ನಾಶ ಮಾಡ್ತೀನಿ.
ಹಾಗಂತ ಹೇಳಿ ಆಂಜನೇಯ ಸ್ವಾಮಿ ಅವರ ಗದೆಯಿಂದ ಆ ದೆವ್ವವನ್ನ ಹೊಡಿಯಕ್ಕೆ ಶುರು ಮಾಡಿದ್ರು. ಹಾಗೆ ಆಂಜನೇಯ ಸ್ವಾಮಿ ಹೊಡೆದಿದ್ರಿಂದ ಆ ದೆವ್ವ ಭೂಮಿಯೊಳಗಡೆ ಹೋಗ್ಬಿಡ್ತು. ಹಾಗೆ ಆ ದೆವ್ವವನ್ನ ಆಂಜನೇಯ ಸ್ವಾಮಿ ಸಂಹಾರ ಮಾಡಿದ್ರು. ಹಾಗೆ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿ ಇಬ್ರು ಊರಿನವರ ಮುಂದ್ಗಡೆ ಪ್ರತ್ಯಕ್ಷವಾದ್ರು.
ನಿಮಗೆ ಹಿಂಸೆ ಕೊಡುತ್ತಿರುವ ದೆವ್ವವನ್ನು ಆಂಜನೇಯ ಸ್ವಾಮಿ ನಾಶ ಮಾಡಿದ್ದಾರೆ. ಇನ್ಮುಂದೆ ನಿಮಗೆ ಯಾವ ತೊಂದರೆನೂ ಇಲ್ಲ. ಸ್ವಾಮಿ, ಕರೆದ ತಕ್ಷಣ ಬಂದು ನಮ್ಮನ್ನು ಕಾಪಾಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು ಸ್ವಾಮಿ. ನೀವು ಇದೇ ಪ್ರದೇಶದಲ್ಲಿದ್ದು ನಮ್ಮನ್ನು ಕಾಪಾಡುತ್ತೀರಂತ ನಂಬಿದ್ದೀವಿ ಸ್ವಾಮಿ. ಖಂಡಿತವಾಗಿಯೂ ಇರ್ತೀವಿ. ನೀವು ತಯಾರಿಸಿದ ಈ ಕಲ್ಲಿನಲ್ಲಿಯೇ ನಾವು ಯಾವಾಗಲೂ ಇರುತ್ತೇವೆ. ಇದನ್ನು ನಮ್ಮ ಸ್ವರೂಪ ಅಂತ ತಿಳ್ಕೊಂಡು ಇದಕ್ಕೆ ಪೂಜೆ ಮಾಡಿ.
ಹಾಗಂತ ಶ್ರೀರಾಮರು ಹೇಳಿದ್ರು. ಆಮೇಲೆ ಶ್ರೀರಾಮ ಆಂಜನೇಯ ಸ್ವಾಮಿ ಅಲ್ಲಿದ್ದ ಎಲ್ಲರನ್ನ ಆಶೀರ್ವಾದ ಮಾಡಿ ಅಲ್ಲಿಂದ ಮಾಯವಾದ್ರು. ಒಂದು ದಟ್ಟವಾದ ಅಡವಿಯಲ್ಲಿ ಒಂದು ಗುಹೆ ಇತ್ತು. ಆ ಗುಹೆಯಲ್ಲಿ ಭಯಂಕರವಾದ ದೆವ್ವ ಬಾಳ್ತಾ ಇತ್ತು. ಆ ದೆವ್ವಕ್ಕೆ ಯಾವಾಗ್ಲೂ ಹಸಿವು ತುಂಬಾ ಜಾಸ್ತಿ. ಆ ಅಡವಿಯ ಪಕ್ಕದಲ್ಲಿ ಗಂಗಾಪುರ ಅನ್ನುವ ಗ್ರಾಮ ಇತ್ತು. ಆ ಗ್ರಾಮದ ಪ್ರಜೆಗಳಿಗೆ ಆ ಅಡವಿಯಲ್ಲಿ ಏನೋ ದುಷ್ಟಶಕ್ತಿ ಇದೆ ಅನ್ನುವ ವಿಷಯ ತುಂಬಾ ಚೆನ್ನಾಗಿ ಗೊತ್ತು. ಆದ್ರಿಂದಾನೇ ಊರಿಗೆ ಬರೋ ದಾರಿಯಲ್ಲಿ ಅವ್ರು ಎಲ್ರೂ ಸೇರಿ ಒಂದು ಪೂಜೆಯನ್ನು ಮಾಡಿ ಆ ದೆವ್ವ ಊರೊಳಗಡೆ ಬರದೇ ಇರೋ ತರ ಮಾಡಿದ್ರು. ಆಮೇಲೆ ಯಾರೂ ಆ ಕಡೆ ಹೋಗ್ಲೂ ಇಲ್ಲ. ಅದೇ ಊರಲ್ಲಿದ್ದ ವೀರಯ್ಯ ಅನ್ನೋ ಒಬ್ಬ ರಿಕ್ಷಾ ಓಡಿಸಿ ಅವನ ಜೀವನಾನ ಬಾಳ್ತಾ ಇದ್ದ.
ಅರೆ, ನಾನು ಬೇಗ ಪಟ್ಟಣಕ್ಕೆ ಹೋಗಬೇಕು. ಈ ದಾರಿಯಲ್ಲಿ ಹೋದರೆ ಬೇಗ ಪಟ್ಟಣಕ್ಕೆ ಹೋಗೋಕ್ಕಾಗಲ್ಲ. ಅಲ್ಲಿ ನನಗೋಸ್ಕರ ತುಂಬ ಮಂದಿ ಕಾಯ್ತಾ ಇರ್ತಾರೆ. ಒಂದು ಕೆಲಸ ಮಾಡ್ತೀನಿ, ಕಾಡಿನ ದಾರಿಯಲ್ಲಿ ಹೋಗ್ತೀನಿ.
ಅಯ್ಯೋ, ಕಾಡಿನ ದಾರಿಯಲ್ಲಿ ಯಾಕೆ ರೀ? ನಿಮ್ಗೆ ಗೊತ್ತಿಲ್ವಾ ಆ ದಾರಿಯಲ್ಲಿ ಹೋಗುವುದು ಒಳ್ಳೇದಲ್ಲ ಅಂತ? ದಯವಿಟ್ಟು ಕಾಡಿನ ದಾರಿಯಲ್ಲಿ ಹೋಗ್ಬಿಡ್ರಿ. ಈ ಊರಿನ ನಿಯಮವನ್ನು ಪಾಲಿಸಿ.
ಎಷ್ಟೋ ದಿನಗಳಿಂದ ಈ ಊರಿನ ನಿಯಮವನ್ನು ಪಾಲಿಸ್ತಾ ಇದ್ದೀನಿ. ನನಗೆ ಯಾರು ಯಾವ ಸಹಾಯನೂ ಮಾಡಲಿಲ್ಲ.
ನಾನು ಕಷ್ಟಪಟ್ಟು ರಿಕ್ಷಾ ಓಡಿಸ್ಕೊಂಡು ಬದುಕ್ತಾ ಇದ್ದೀನಿ. ನಾನು ಯಾವ ನಿಬಂಧನೆಯನ್ನು ಪಾಲನೆ ಮಾಡಲ್ಲ.
ಹಾಗೆ ಕಾಂತಮ್ಮ ಎಷ್ಟೇ ಹೇಳಿದ್ರೂ ಕೂಡ ಅವಳ ಮಾತಿಗೆ ಬೆಲೆ ಕೊಡದೆ ವೀರಯ್ಯ ಅಡವಿ ಮಾರ್ಗದಲ್ಲಿ ಪಟ್ಟಣಕ್ಕೆ ಹೋಗ್ತಾ ಇದ್ದ. ಆ ಅಡವಿಯಲ್ಲಿದ್ದ ಗುಹೆಯೊಳಗಡೆನೆ ಆ ಭಯಂಕರವಾದ ದೆವ್ವ ಬಾಳ್ತಾ ಇದ್ದಿದ್ದು. ಆವಾಗ ಆ ದೆವ್ವ ಈ ರೀತಿ ಅಂದ್ಕೊಳ್ತಿತ್ತು.
ಎಷ್ಟೋ ದಿನಗಳಿಂದ ಇದೇ ಗುಹೆಯಲ್ಲಿ ಕಾಯ್ತಾ ಇದ್ದೀನಿ. ಎಷ್ಟೇ ಪ್ರಯತ್ನ ಪಟ್ಟರೂ ಊರೊಳಗೆ ಹೋಗಕ್ಕಾಗ್ತಿಲ್ಲ. ಯಾರಾದ್ರೂ ಈ ಕಾಡಿನ ದಾರಿಯಲ್ಲಿ ಬಂದ್ರೆ ಅವರ ಒಳಗೆ ಪ್ರವೇಶ ಮಾಡಿ ಅವರ ಜೊತೆನೇ ಊರೊಳಗೆ ಹೋಗೋಣ ಅಂತ ನೋಡಿದ್ರೆ ಯಾರೂ ಕೂಡ ಈ ದಾರಿಯಲ್ಲಿ ಬರ್ತಾ ಇಲ್ಲ. ಎಷ್ಟೋ ದಿನದಿಂದ ಇಲ್ಲೇ ಕಾಯ್ತಾ ಇದ್ದೀನಿ. ಯಾರು ಈ ಕಾಡಿನ ದಾರಿಯಲ್ಲಿ ಬರ್ತಾರೋ ಆವಾಗ ನಾನು ಅವರ ಒಳಗೆ ಸೇರ್ಕೊಂಡು ಊರೊಳಗೆ ಹೋಗ್ತೀನಿ.
ಹಾಗೆ ಆ ದೆವ್ವ ಅಂದ್ಕೊಳ್ತಾ ಇದ್ದಾಗ ವೀರಯ್ಯ ರಿಕ್ಷಾ ಓಡಿಸ್ಕೊಂಡು ಆ ಕಡೆ ಬರೋದನ್ನ ನೋಡಿತು.
ನನ್ನ ಅದೃಷ್ಟ ಚೆನ್ನಾಗಿದೆ. ಈ ಕಾಡಿನ ದಾರಿಯಲ್ಲಿ ಯಾರೋ ಒಬ್ಬ ಬರ್ತಾ ಇದ್ದಾನೆ. ನಾನು ಮೊದಲು ಅವನನ್ನು ನನ್ನ ಹತ್ರ ಬರುವ ರೀತಿ ಮಾಡಬೇಕು. ಆವಾಗಲೇ ನಾನು ಅವನೊಳಗೆ ಹೋಗ್ಲಿಕ್ಕಾಗೋದು.
ಹಾಗೆ ಹೇಳಿ ಆ ದೆವ್ವ ಗರ್ಭಿಣಿ ಮಹಿಳೆಯ ರೂಪಕ್ಕೆ ಬದಲಾಗಿ ಅಲ್ಲಿ ಕೂತ್ಕೊಂಡು ಅಳ್ತಾ ಇತ್ತು.
ಅಯ್ಯೋ, ಆ ಮರದ ಕೆಳಗೆ ಯಾವುದೋ ಒಂದು ಮಹಿಳೆ ಅಳ್ತಿದ್ದಾಳೆ. ಅವಳು ಗರ್ಭಿಣಿಯಾಗಿದ್ದಾಳೆ. ತಕ್ಷಣ ನನ್ನ ರಿಕ್ಷಾದಲ್ಲಿ ಕೂರಿಸಿಕೊಂಡು ಆಸ್ಪತ್ರೆಗೆ ಕರ್ಕೊಂಡೋಗ್ತೀನಿ.
ಹಾಗಂತ ವೀರಯ್ಯ ಗರ್ಭಿಣಿ ಮಹಿಳೆಯ ರೂಪದಲ್ಲಿರುವ ದೆವ್ವದ ಹತ್ರ ಹೋದ.
ದಯವಿಟ್ಟು ನನ್ನನ್ನು ಆಸ್ಪತ್ರೆಗೆ ಕರ್ಕೊಂಡೋಗು, ನಿನಗೆ ಪುಣ್ಯ ಬರುತ್ತೆ. ನನಗೆ ಪಟ್ಟಣಕ್ಕೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಗಾಡಿಯನ್ನು ಆ ಕಡೆ ತಿರುಗಿಸಿ ಗಂಗಾಪುರಕ್ಕೆ ಹೋಗೋಣ. ಇವಾಗ ನಮಗೆ ಆ ಊರೇ ಹತ್ತಿರದಲ್ಲಿದೆ.
ಹಾಗೆ ಆ ದೆವ್ವ ಹೇಳಿದ್ರಿಂದ ವೀರಯ್ಯ ಸರಿ ಅಂತ ಆ ದೆವ್ವವನ್ನ ಗಾಡಿಯಲ್ಲಿ ಕೂರಿಸ್ಕೊಂಡು ಗಂಗಾಪುರಕ್ಕೆ ಹೋಗ್ತಾ ಇದ್ದ. ಆದ್ರೆ ಊರೊಳಗಡೆ ಹೋಗಕ್ಕಾಗದೆ ರಿಕ್ಷಾ ಅಲ್ಲೇ ನಿಂತೋಯ್ತು. ಯಾಕಂದ್ರೆ ದೆವ್ವ ಊರೊಳಗಡೆ ಬರಬಾರ್ದು ಅನ್ನೋದಕ್ಕೋಸ್ಕರ ಆಂಜನೇಯ ಸ್ವಾಮಿಯ ಯಂತ್ರವನ್ನ ಅಲ್ಲಿ ಅವರು ಇಟ್ಟಿರೋದ್ರಿಂದ.
ಅರೆ, ಏನಿದು? ನನ್ನ ರಿಕ್ಷಾ ಊರಿನ ಒಳಗೆ ಹೋಗ್ತಿಲ್ಲ. ಏನು ನಡೀತಾ ಇದೆ? ನನಗೆ ಏನೂ ಅರ್ಥ ಆಗ್ತಾ ಇಲ್ಲ.
ಗಾಡಿಗೆ ಏನೋ ಅಡ್ಡವಾಗಿ ಸಿಕ್ಕಾಕೊಂಡಿದೆ. ಅದನ್ನ ತೆಗೆದು ಸೈಡಲ್ಲಿ ಹಾಕಿದ್ರೆ ಮಾತ್ರ ಗಾಡಿ ಮುಂದಕ್ಕೆ ಹೋಗಕ್ಕಾಗೋದು. ಆವಾಗ ನಮಗೆ ಸುಲಭವಾಗಿ ಹೋಗಲು ಸಾಧ್ಯ.
ಹಾಗೆ ಆ ದೆವ್ವ ಹೇಳಿದ ಮಾತನ್ನು ಕೇಳಿ ವೀರಯ್ಯ ತುಂಬಾ ಶಕ್ತಿವಂತವಾದ ಆ ಆಂಜನೇಯ ಸ್ವಾಮಿಯ ಯಂತ್ರವನ್ನು ತೆಗೆದು ದೂರ ಬಿಸಾಕ್ತ. ಅಷ್ಟೇ, ಗರ್ಭಿಣಿ ಮಹಿಳೆಯ ರೂಪದಲ್ಲಿದ್ದ ಆ ದೆವ್ವ ಅದರ ನಿಜವಾದ ರೂಪಕ್ಕೆ ಬದಲಾಯಿತು. ಭಯಂಕರವಾಗಿ ಜೋರಾಗಿ ನಗುತ್ತಾ ರಿಕ್ಷಾದಿಂದ ಆ ದೆವ್ವ ಕೆಳಗಡೆ ಇಳೀತು. ಆವಾಗ ಆ ಭಯಂಕರ ರೂಪವನ್ನು ನೋಡಿ ವೀರಯ್ಯ ಆಶ್ಚರ್ಯಪಟ್ಟ, ಪಾಪ ತುಂಬಾನು ಹೆದರ್ದ.
<laughs> ನಿನಗೆ ತುಂಬಾ ಧನ್ಯವಾದಗಳು. ಎಷ್ಟೋ ವರ್ಷಗಳಿಂದ ಹೊರಗೆ ಇದ್ದ ನಾನು ನಿನ್ನಿಂದ ಈ ಊರೊಳಗೆ ಬಂದೆ. ಇವಾಗ ನಾನು ನಿನ್ನ ಕೊಂದು ತಿಂತೀನಿ.
ಹಾಗೆ ಹೇಳಿ ಆ ದೆವ್ವ ವೀರಯ್ಯನನ್ನ ಕೊಂದು ಆಮೇಲೆ ವೀರಯ್ಯನ ರೂಪಕ್ಕೆ ಬದಲಾಗಿ ಆಟೋ ರಿಕ್ಷಾನ ಓಡಿಸ್ಕೊಂಡು ಅಡವಿಯಿಂದ ಊರೊಳಗಡೆ ಬಂತು.
ಏನ್ರಿ, ಪಟ್ಟಣಕ್ಕೆ ಹೋಗ್ತೀನಿ ಅಂತ ಹೇಳಿದ್ರಿ, ಇವಾಗ ತಿರುಗಿ ಮನೆಗೆ ಬಂದಿದ್ದೀರಾ?
ಪಟ್ಟಣಕ್ಕೆ ಹೋಗಬೇಕು ಅಂತ ಹೋದೆ, ಆದರೆ ತಲೆನೋವಾಯಿತು, ಅದಕ್ಕೆ ವಾಪಸ್ ಬಂದೆ. ನೀನೇನು ನನ್ನ ಜೊತೆ ಮಾತಾಡಿಸ್ಬೇಡ, ನನಗೆ ನಿದ್ರೆ ಮಾಡಬೇಕು.
ಹಾಗೆ ವೀರಯ್ಯನ ರೂಪದಲ್ಲಿದ್ದ ದೆವ್ವ ಹೇಳಿ ಅವನ ಮನೆಯೊಳಗಡೆ ಹೋಗಿ ಮಲಗಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ತು. ಮರುದಿನ ಬೆಳಗ್ಗೆ ವೀರಯ್ಯನ ರೂಪದಲ್ಲಿದ್ದ ದೆವ್ವ ಊರೊಳಗಡೆ ಹೋಗ್ತಾ ಇತ್ತು.
ಈ ಊರಲ್ಲಿರುವ ಮಕ್ಕಳನ್ನು ಕರ್ಕೊಂಡೋಗಿ ನನ್ನ ಗುಹೆಯೊಳಗೆ ಇರುವ ಬೇತಾಳಕ್ಕೆ ಬಲಿ ಕೊಡ್ತೀನಿ. ಆವಾಗ ನಾನು ತುಂಬಾ ಶಕ್ತಿಯನ್ನು ಪಡೆಯಲು ಸಾಧ್ಯ.
ಹಾಗೆ ವೀರಯ್ಯನ ರೂಪದಲ್ಲಿದ್ದ ದೆವ್ವ ಒಂದು ಚಿಕ್ಕ ಹುಡುಗನ ಹತ್ರ ಹೋಯ್ತು.
ಏನಪ್ಪ ಹೀಗೆ ಬಿಸಿಲಲ್ಲಿ ನಿಂತ್ಕೊಂಡಿದ್ಯಾ? ನೀನೇನು ಚಿಂತೆ ಮಾಡಬೇಡ, ನಿನ್ನ ನಾನು ಮನೆ ಹತ್ರ ಬಿಡ್ತೀನಿ, ನೀನು ಬಂದು ನನ್ನ ರಿಕ್ಷಾದಲ್ಲಿ ಕೂತ್ಕೋ.
ಹಾಗೆ ಹೇಳಿದ್ರಿಂದ ಆ ಹುಡುಗ ವೀರಯ್ಯನ ರಿಕ್ಷಾದಲ್ಲಿ ಹೋಗಿ ಕೂತ್ಕೊಂಡ. ಆವಾಗ ವೀರಯ್ಯ ಆ ಹುಡುಗನನ್ನ ಅಡವಿಗೆ ಕರ್ಕೊಂಡು ಹೋಗ್ತಾ ಇದ್ದ.
ಇದೇನು ಅಂಕಲ್, ನೀವು ಈ ದಾರಿಯಲ್ಲಿ ಹೋಗ್ತಾ ಇದ್ದೀರಾ? ನನ್ನ ಮನೆಗೆ ಈ ದಾರಿಯಲ್ಲಿ ಹೋಗ್ಬಾರ್ದು, ಅಲ್ಲಿ ನೋಡಿ ಕಾಣಿಸ್ತಿದೆ ಅಲ್ಲ, ಆ ದಾರಿಯಲ್ಲಿ ಹೋಗ್ಬೇಕು. ಆ ದಾರಿಯಲ್ಲಿ ಹೋದ್ರೆ ತುಂಬ ಸಮಯ ಹೋಗುತ್ತೆ, ಅದಕ್ಕೆ ಈ ದಾರಿಯಲ್ಲಿ ಹೋಗ್ತಾ ಇದ್ದೀನಿ.
ಹಾಗೆ ವೀರಯ್ಯನ ರೂಪದಲ್ಲಿರುವ ಆ ದೆವ್ವ ಅವನನ್ನ ಆ ಗುಹೆಯ ಹತ್ರ ಕರ್ಕೊಂಡು ಹೋಯ್ತು. ಪಾಪ ಆ ಹುಡುಗ ತುಂಬಾನೇ ಹೆದರ್ದ. ತಕ್ಷಣ ವೀರಯ್ಯ ಆ ದೆವ್ವದ ರೂಪಕ್ಕೆ ಬದಲಾಗಿ ಆ ಚಿಕ್ಕ ಹುಡುಗನನ್ನ ಅಲ್ಲೇ ಇದ್ದ ಆ ಗುಹೆಯೊಳಗಡೆ ಕರ್ಕೊಂಡು ಹೋಯ್ತು. ಆಮೇಲೆ ಆ ದೆವ್ವ ಏನೇನೋ ಮಂತ್ರಗಳನ್ನ ಹೇಳಿ ಪಾಪ ಆ ಚಿಕ್ಕ ಹುಡುಗನನ್ನ ತಕ್ಷಣ ಬಲಿ ಕೊಟ್ಲು. ಹಾಗೆ ಅವಳು ಬಲಿ ಕೊಟ್ಟ ತಕ್ಷಣ ಅವಳಿಗೆ ಸುಮಾರು ಶಕ್ತಿಗಳು ಕೂಡ ಸಿಕ್ತು.
ಬೇತಾಳ, ಇಂದಿನಿಂದ ನಿನಗೆ ಒಂದೊಂದು ಮಕ್ಕಳನ್ನ ಕರ್ಕೊಂಬಂದು ಬಲಿ ಕೊಡ್ತೀನಿ. ನೀನು ನನಗೆ ತುಂಬಾ ಶಕ್ತಿಯನ್ನು ಕೊಡಬೇಕು.
ಹಾಗೆ ಆ ದೆವ್ವ ಪುನಃ ವೀರಯ್ಯನ ರೂಪಕ್ಕೆ ಬದಲಾಗಿ ಊರೊಳಗಡೆ ಬಂತು. ಹೀಗೆ ಪ್ರತಿದಿನ ಚಿಕ್ಕ ಚಿಕ್ಕ ಮಕ್ಕಳನ್ನ ಮೋಸ ಮಾಡಿ ಗುಹೆಗೆ ಕರ್ಕೊಂಡು ಹೋಗಿ ಅವರನ್ನ ಬಲಿ ಕೊಟ್ಟು ಸುಮಾರು ಶಕ್ತಿಗಳು ಸಂಪಾದನೆ ಮಾಡ್ತಿತ್ತು. ಕಾಂತಮ್ಮ ತನ್ನ ಗಂಡನ ರಿಕ್ಷಾದಲ್ಲಿರುವ ರಕ್ತಕಲೆಯನ್ನ ನೋಡಿದ್ಲು. ಅವಳಿಗೆ ಈಗಾಗ್ಲೇ ಸುಮಾರು ಸಂಶಯಗಳು ಬಂದಿತ್ತು. ಆದ್ರಿಂದ ಅವಳು ಅವಳ ಗೆಳತಿಯಾದ ಕಲ್ಯಾಣಿನ ನೋಡೋದಕ್ಕೋಸ್ಕರ ಹೋದ್ಲು. ಕಲ್ಯಾಣಿ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿಯ ಅಪಾರವಾದ ಭಕ್ತೆಯಾಗಿದ್ಲು.
ಏನ್ ಕಾಂತಮ್ಮ, ಇಲ್ಲಿಗೆ ಬಂದಿದ್ದೀಯಾ? ಯಾಕೆ ಅಷ್ಟೊಂದು ಭಯಪಡ್ತಾ ಇದ್ದೀಯಾ? ನನ್ನ ಏನು ಅಂತ ಹೇಳ ಕೇಳ್ತಿದ್ದೀರಮ್ಮ? ನನ್ನ ಗಂಡ ತುಂಬಾ ವಿಚಿತ್ರವಾಗಿ ವರ್ತನೆ ಮಾಡ್ತಿದ್ದಾರೆ. ಅವರಿಗೆ ನನ್ನ ಹೆಸರು ಕೂಡ ನೆನಪಿಲ್ಲ. ಒಂದು ದಿನ ಬೇಡ ಅಂತ ಎಷ್ಟು ಹೇಳಿದ್ರು ಕಾಡಿನ ದಾರಿಯಲ್ಲಿ ಹೋದ್ರು. ಅಂದಿನಿಂದ ವಿಚಿತ್ರವಾಗಿ ನಡ್ಕೊಳ್ತಾ ಇದ್ದಾರೆ. ಅವರ ಬಟ್ಟೆಯಲ್ಲಿ, ರಿಕ್ಷಾದಲ್ಲಿ ರಕ್ತಗಳು ಕಂಡೆ. ನನಗೆ ತುಂಬಾ ಭಯ ಆಗ್ತಿದೆ ಅಮ್ಮ.
ಹಾಗೆ ಕಾಂತಮ್ಮ ಹೇಳಿದ್ರಿಂದ ಕಲ್ಯಾಣಿ ಕಾಂತಮ್ಮನ ಜೊತೆ ಮನೆಗೆ ಹೋದ್ಲು. ಅಲ್ಲಿ ವೀರಯ್ಯ ಅವನ ರೂಮಲ್ಲಿ ಮಲಗಿ ನಿದ್ದೆ ಮಾಡ್ತಾ ಇದ್ದ. ಆವಾಗ ಕಲ್ಯಾಣಿ ಕಿಟಕಿಯಿಂದ ಒಳಗಡೆ ನೋಡಿದಾಗ ವೀರಯ್ಯ ಮಲ್ಕೊಂಡಿದ್ದ. ಆದ್ರೆ ಕನ್ನಡಿಯಲ್ಲಿ ಅವನ ಪ್ರತಿಬಿಂಬ ಕಾಣಿಸ್ತಾ ಇತ್ತು. ಆದ್ರೆ ಅಲ್ಲಿ ಕಾಣಿಸ್ತಾ ಇದ್ದಿದ್ದು ವೀರಯ್ಯ ಅಲ್ಲ, ಅದು ದೆವ್ವ. ಅದನ್ನ ನೋಡಿ ಕಲ್ಯಾಣಿ ಕಾಂತಮ್ಮ ಇಬ್ರು ಕೂಡ ತುಂಬಾನೇ ಹೆದರಿದ್ರು.
ನಿನ್ನ ಗಂಡನ ರೂಪದಲ್ಲಿರುವುದು ನಿನ್ನ ಗಂಡನಲ್ಲ, ಯಾವುದೋ ಒಂದು ದೆವ್ವ. ಅದು ನಿನ್ನ ಗಂಡನ ರೂಪದಲ್ಲಿ ನಿನ್ ಮನೆಗೆ ಬಂದಿದೆ.
ಹಾಗೆ ಅವರಿಬ್ರು ಮಾತಾಡ್ತಾ ಇದ್ದಾಗ ಈ ಕಡೆ ಊರೊಳಗಡೆ ಮಕ್ಳೆಲ್ರೂ ಕಾಣೆಯಾಗ್ತಾ ಇದ್ದಾರೆ ಅಂತ ಸುಮಾರು ಜನ ಜೋರಾಗಿ ಅಳ್ತಾ ಇದ್ರು.
ಅರೆ, ಏನಾಯ್ತು? ಯಾಕೆ ಅಳ್ತಾ ಇದ್ದೀರಾ? ತುಂಬಾ ದಿನದಿಂದ ಮಕ್ಕಳೆಲ್ಲ ಕಾಣದೆ ಹೋಗ್ತಿದ್ದಾರೆ. ನನ್ ಮಗ ಕೂಡ ಕಾಣ್ತಾ ಇಲ್ಲ. ಏನಾಗ್ತಿದ್ದಾರೆ ಅಂತಾನೆ ಗೊತ್ತಾಗ್ತಿಲ್ಲ. ಇದಕ್ಕೆಲ್ಲ ನಮ್ಮ ಊರೊಳಗೆ ಬಂದಿರುವ ಆ ದೆವ್ವವೇ ಕಾರಣವಾಗಿರಬೇಕು. ಆ ದೆವ್ವವನ್ನು ಇಲ್ಲಿಂದ ಓಡಿಸ್ಬೇಕಾದ್ರೆ ತಕ್ಷಣ ಶ್ರೀರಾಮನಿಗೆ ಹಾಗೆ ಶ್ರೀ ಆಂಜನೇಯನಿಗೆ ಪೂಜೆ ಮಾಡ್ಬೇಕು.
ಹಾಗೆ ಹೇಳಿ ಕಲ್ಯಾಣಿ ಊರಿನವ್ರನ್ನ ಕರ್ಕೊಂಡು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ಲು. ಅಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹ ಮಾತ್ರವಲ್ಲದೆ ಶ್ರೀರಾಮರ ವಿಗ್ರಹನೂ ಇತ್ತು. ಊರಿನವರು ಎಲ್ರೂ ಸೇರಿ ಆಂಜನೇಯ ಸ್ವಾಮಿಗೂ ಹಾಗೇನೆ ಶ್ರೀರಾಮರಿಗೂ ಪೂಜೆ ಮಾಡಕ್ಕೆ ಶುರು ಮಾಡಿದ್ರು. ಇದು ಹೀಗಿರುವಾಗ ಈ ಕಡೆ ವೀರಯ್ಯನ ರೂಪದಲ್ಲಿದ್ದ ದೆವ್ವ ಎಚ್ಚರವಾಗಿ ಹೊರಗಡೆ ಬಂತು. ಆವಾಗ ಮನೆ ಹೊರಗಡೆ ಪ್ರಿಯಾ ಅನ್ನುವ ಹುಡುಗಿ ಆಟಾಡ್ತಾ ಇದ್ಲು. ಪ್ರಿಯಾನ ಮೋಸ ಮಾಡಿ ಅವಳನ್ನ ಕರ್ಕೊಂಡು ಅವನು ಪುನಃ ಅಲ್ಲಿಂದ ಅಡವಿಗೆ ಹೊರಟ.
ಸ್ವಾಮಿ, ನಮ್ಮ ಊರಲ್ಲಿರುವ ಜನರನ್ನು ಹಾಗೆ ಮಕ್ಕಳನ್ನು ನೀವೇ ಕಾಪಾಡಬೇಕು. ಇವಾಗ ನಾವು ತುಂಬಾನೇ ಕಷ್ಟದಲ್ಲಿದ್ದೀವಿ. ನಮ್ಮನ್ನು ಕಾಪಾಡಿ ಸ್ವಾಮಿ.
ಹಾಗೆ ಊರಿನವರು ಎಲ್ರೂ ಕೂಡ ಸ್ವಾಮಿ ಹತ್ರ ಬೇಡ್ಕೊಂಡಿದ್ರಿಂದ ಈ ಕಡೆ ಅಡವಿಯಲ್ಲಿ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿ ಪ್ರತ್ಯಕ್ಷವಾದ್ರು. ಈ ಕಡೆ ವೀರಯ್ಯ ರಿಕ್ಷಾ ಓಡಿಸ್ಕೊಂಡು ಗುಹೆ ಹತ್ರ ಬಂದಾಗ ಅಲ್ಲಿ ಇರುವ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿಯನ್ನು ನೋಡ್ದ. ತಕ್ಷಣ ಶ್ರೀರಾಮ ಅವ್ರ ಹತ್ರ ಇದ್ದ ಬಾಣವನ್ನ ಬಿಟ್ಟಾಗ ಆ ದೆವ್ವ ಓಡಿಸ್ಕೊಂಡು ಬರ್ತಾ ಇದ್ದ ರಿಕ್ಷಾ ಒಂದೇ ಜಾಗದಲ್ಲಿ ನಿಂತೋಯ್ತು.
ಇವತ್ತಿಗೆ ನಿನ್ನ ಆಟವನ್ನು ಮುಗಿಸಬೇಕು. ನೀನು ಈ ಊರು ಬಿಟ್ಟು ಹೋಗ್ಬೇಕು. ನಿನ್ನನ್ನು ಇಲ್ಲಿಂದ ಓಡಿಸಿದ್ರೆ ಈ ಊರಿಗೆ ಒಳ್ಳೇದಾಗುತ್ತೆ.
ನಾನು ಬೇತಾಳಕ್ಕೆ ತುಂಬಾ ಬಲಿಯನ್ನು ಕೊಟ್ಟಿದ್ದೀನಿ. ಅದು ನನಗೆ ತುಂಬಾ ಶಕ್ತಿಯನ್ನು ಕೊಟ್ಟಿದೆ.
ನಮಗಿಂತಲೂ ಶಕ್ತಿವಂತೆಯ ನೀನು? ಎಷ್ಟೋ ರಾಕ್ಷಸರನ್ನು ಸಂಹಾರ ಮಾಡಿದವರು ನಾವು. ನೀನು ನನಗೆ ಲೆಕ್ಕನ? ನಿಜವಾಗಲೂ ನಿನಗೆ ಶಕ್ತಿ ಇದ್ದರೆ ನನ್ನ ಜೊತೆ ಹೋರಾಡು. ನಿಮಗ್ಯಾಕೆ ಸ್ವಾಮಿ ಶ್ರಮ? ನಾನಿದ್ದೀನಲ್ವಾ? ನೀವು ಕಷ್ಟಪಡಬೇಕಾಗಿಲ್ಲ. ಈ ರಾಕ್ಷಸಿಗೆ ಕೇವಲ ನನ್ನ ಬಾಲ ಸಾಕು. ನನ್ನ ಬಾಲದಲ್ಲಿ ಬುದ್ಧಿ ಕಲಿಸ್ತೀನಿ.
ಹಾಗಂತ ಆಂಜನೇಯ ಸ್ವಾಮಿ ಅವರ ಬಾಲದಿಂದ ಆ ದೆವ್ವವನ್ನು ಕಟ್ಹಾಕಿದ್ರು. ಹಾಗೇನೆ ಆ ದೆವ್ವನ ಸಿಕ್ಕಾಪಟ್ಟೆ ಹೊಡೆದ್ರು. ಆಮೇಲೆ ಶ್ರೀರಾಮ ಅವರ ಬಾಣವನ್ನ ಬಿಟ್ಟು ಒಂದೇ ಕ್ಷಣದಲ್ಲಿ ಆ ದೆವ್ವವನ್ನು ಅಲ್ಲೇ ಧ್ವಂಸನೂ ಮಾಡಿದ್ರು. ಆಮೇಲೆ ಅವರಿಬ್ರು ಸೇರಿ ಪ್ರಿಯಾನ ಕಾಪಾಡಿ ಅಡವಿಯೊಳಗಡೆಯಿಂದ ಊರೊಳಗಡೆ ಕರ್ಕೊಂಡು ಬಂದ್ರು.
ಇಂದಿನಿಂದ ನಿಮಗೆ ಯಾವ ಭಯವೂ ಬೇಡ. ಈ ಊರೊಳಗೆ ಬಂದಂಥ ದೆವ್ವ ನಾಶವಾಯಿತು.
ಹಾಗೆ ಆಂಜನೇಯ ಸ್ವಾಮಿ ಶ್ರೀರಾಮ ಇಬ್ರು ಕೂಡ ಊರಿನವರ ಸಮಸ್ಯೆಗಳನ್ನ ಬಗೆಹರಿಸಿ ಅವರೆಲ್ಲರನ್ನ ಆಶೀರ್ವಾದ ಮಾಡಿ ಮಾಯವಾದ್ರು.